ಸತ್ತ ನಂತರ ಆ ವ್ಯಕ್ತಿಗೆ ಇನ್ನು ಬದುಕಲಿಕ್ಕೆ ಏನ್ ಕಷ್ಟ? ಸಾಯೋಕ್ ಹೆದರ್ಕಂಡೆ ತಾನೇ ಎಲ್ಲರೂ ಬದುಕಿರೋದು. ಸತ್ತ ಹೋಗಿದ್ದೀವಿ ಅಂದ್ಮೇಲೆ ಇನ್ನು ಬದುಕಲಿಕ್ಕೆ ಏನ್ರಿ ಕಷ್ಟ? ನಿಮ್ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ ತಾನೇ ನೀವು ಸತ್ರಿ ಅಂತ ಅರ್ಥ. ಇನ್ನು ಬದುಕರಲ್ಲ, ಇನ್ನಾದ್ರೂ ಬದುಕರಲ್ಲ, ಸತ್ತ ಆಯ್ತು. ಜಗತ್ತಿನಲ್ಲಿ ಪ್ರತಿಯೊಬ್ಬ ಹೆದರೋದು ಸಾವಿಗೆ. ಸತ್ತ ಮೇಲೆ ಬದುಕಲಿಕ್ಕೆ ಇನ್ನೇನ್ ಹೆದರಿಕೆ ಅಂತ ನಾವು ಕೇಳಬೇಕಾದಂತ ಅಗತ್ಯ ಇದೆ. ಯಾವ ಯಾವ ಬ್ಯಾರಿಗಳು, ಯಾವ ಯಾವ ಕ್ರಿಶ್ಚಿಯನ್ರು ಈ ನಾಡಿನ ಹಿಂದೂಗಳ ವಿರುದ್ಧ ಈ ತರ ಮಾತನಾಡ್ತಾರೋ ಅವರಿಗೆಲ್ಲ ಎಚ್ಚರಿಕೆ ಕೊಡಬೇಕಾಗಿರುವಂತ ಸಂದರ್ಭ ಇದು ಅಂತ ಈ ಕಾರಣಕ್ಕೆ ನಾನು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ ಮಿತ್ರರೇ. ಕೈಲಾಗದವರೇ ಬೈಗುಳಕ್ಕೆ ಬರೋದು, ಕೈಲಾಗದವರೇ ಈ ತರದ ಮಾತನಾಡ್ಲಿಕ್ಕೆ ನಿಲ್ಲೋದು. ನೆನ್ಪಿಟ್ಕೊಳ್ಳಿ, ಮಾತು ಬರುತ್ತೆ ಅನ್ನೋ ಕಾರಣಕ್ಕೆ ಹೆದರ್ಕೊಂಡು ನಿಂತ್ಕೋಬೇಡಿ. ಈ ಅಮೃತ ಮಂಥನ ಆಗಬೇಕಾದ್ರೆ ಅಮೃತ ಡೈರೆಕ್ಟ್ ಆಗಿ ಬರ್ಲಿಲ್ಲ ರೀ, ವಿಷ ಬಂತು, ವಿಷ. ಅಮೃತ ಕೊನೆಯಲ್ಲಿ ಬಂತಲ್ಲ, ಆದ್ರೆ 4 ಹನಿ 4 ನದಿಗಳಲ್ಲಿ ಬಿತ್ತು. ಆ 4 ಹನಿ ಗಂಗೆಯಲ್ಲಿ ಬಿದ್ದಿದ್ದಕ್ಕೆ ನಾವು ಕುಂಭಕ್ಕೆ ಅಂತ ಸ್ನಾನಕ್ಕೆ ಹೋಗ್ತೀವಿ. ಆರ್ಡಿನರಿ ಜನ ಅಮೃತ ಬಿದ್ಮೇಲೆ ಸ್ನಾನಕ್ಕೆ ಹೋಗ್ತಾರೆ. ಕೆಲವರು ಮಾತ್ರ ವಿಷ ನುಂಗ್ಲಿಕ್ಕೆ ನಾನಿದ್ದೀನಿ, ನಾನು ವಿಷ ನುಂಗಿದ ಮೇಲೆ ಅಮೃತ ಬರ್ಲಿ, ಎಲ್ರು ಸ್ನಾನ ಮಾಡ್ಲಿ ಅಂತ ಕೆಲವರು ಮಾತ್ರ ಬರ್ತಾರೆ. ಅಮೃತಕ್ಕೋಸ್ಕರ ಕಾಯ್ತಿರ್ತಿರೋ, ವಿಷ ನುಂಗಿ ಲಕ್ಷಾಂತರ ಹಿಂದೂಗಳನ್ನು ಉಳಿಸಬೇಕು ಅನ್ನುವಂಥ ಪ್ರಯತ್ನ ಮಾಡ್ಲಿಕ್ಕೆ ಮುಂದೆ ಬರ್ತಿರುವಂತ.